ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತು ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ನಾವಂತೂ ಕೂಡ ಹಬ್ಬ ಹರಿದಿನಗಳು ಬಂದರೆ ಹಳ್ಳಿಗೆ ಬಂದುಬಿಡ್ತೀವಿ. ಬರ್ಬೇಕಂಡ್ರೆ ಹಳ್ಳಿಗಳಿಗೆ, ಆ ಹಳ್ಳಿಯ ವಾತಾವರಣ, ಫೆಸ್ಟಿವಲ್ ಹಬ್ಬಗಳಲ್ಲಿ ಹಳ್ಳಿದು ಮೆರುಗು ನೋಡೋಕ್ಕೆ ಒಂಥರ ಸಖತ್ತಾಗಿರುತ್ತೆ. ಹಬ್ಬದ ಊಟ ಯಾವತ್ತೂ ಮಿಸ್ ಮಾಡ್ಕೋಬಾರ್ದು. ಆದಷ್ಟು ನೀವು ಹಬ್ಬಗಳನ್ನಾಗಲಿ ಹಳ್ಳೀಲಿ ಬಂದು ಆಚರಣೆ ಮಾಡಿ. ಏನಪ್ಪ ಇವತ್ತೊಂದು ವಿಶೇಷ ಅಂದರೆ, ಎಲ್ಲ ದನ ಕರುಗಳನ್ನೆಲ್ಲ ತೊಳ್ಕೊಂಡು ಸಂಜೆ ಆವಾಗ ಕಿಚಾಯಿಸಿ ರೆಡಿ ಮಾಡಿ ಕಿಚಾಯಿಸೋಕೆ ಕಾಯ್ತಾ ಇರ್ತವೆ ನಾವು ಹುಡುಗರುಗಳು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಕೂಡ ಈ ಟಗರು ವಾತ ಅವು ಕೆಲ್ಕ ಪಿಪಿ ಕಟ್ಕೊಂಡು ಅವನು ಅಟ್ಕೋಗು ಕಿಚಾಯಿಸೋಕ್ಕೆ. ಮೊದಲೆಲ್ಲ ನಮ್ಮ ಅಣ್ಣ ತಮ್ಮದಿರ ಮನೇಲಾಗಲಿ ನಮ್ಮ ಮನೇಲಾಗಲಿ ಎಲ್ಲ ರಾಸುಗಳು ಇರ್ತಿದ್ದವು, ದನ ಆಗಲಿ ಕರು ಆಗಲಿ ವಾತ ಟಗರುಗಳಾಗಲಿ ಇರ್ತಿದ್ದವು. ಬಟ್ಟು ಬರ್ತಾ ಬರ್ತಾ ಈಗ ನಮ್ಮದು ದೊಡ್ಡಪ್ಪ ಚಿಕ್ಕಪ್ಪ ಯಾರ ಮನೇಲೂ ಇಲ್ಲ. ಏನು ಮಾಡೋಕ್ಕಾಗಲ್ಲ. ಬೆಳೀತಾ ಬೆಳೀತಾ ಈಗ ಮಾಡ್ರನ್ ಸಿಟಿ ಎಲ್ಲ ಟ್ಯಾಕ್ಟ್ರು ಅವು ಇವು ಆಯ್ತಾವೆ. ನಮಗೆ ಖುಷಿಯಾಗುತ್ತೆ ನಾನೊಬ್ಬ ರೈತರ ಮಗ ಅಂತ. ಆದರೆ ನಮ್ಮ ಮಕ್ಳುಗಳಿಗೆ ಆ ಅವಕಾಶ ಕೊಟ್ಟಿಲ್ಲ. ಅನಿವಾರ್ಯತೆನೋ ಇಲ್ಲ ಏನೋ ಗೊತ್ತಿಲ್ಲ, ಹೋಗಿ ಬೆಂಗಳೂರು ಸೇರ್ಕೊಂಡು ದುಡಿಮೆಗೆ ಅಂತ. ನಾನು ಏನು ಹೇಳಪ್ಪ ಏನಪ್ಪ ಹೇಳೋದು ಅಂದರೆ, ನೀವು ಬೆಂಗ್ಳೂರಿಗೆ ಹೋಗಿ ಒಂದು ಬದುಕನ್ನು ಕಟ್ಕೊಳ್ಳೋಕ್ಕೆ ನಮ್ಮ ಅಪ್ಪತಿರು ಹೇಳ್ತಾರೆ, ಅಯ್ಯೋ ನಮ್ಮ ಯಾಕೆ ವ್ಯವಸಾಯ ಮಾಡಿ ಮಾಡಿ ಸಾಯ್ತೀರ, ಹೋರ್ಲಲ್ಲ ಬೆಂಗಳೂರಿಗೆ, ಇಲ್ಲಿ ಇರ್ಬೇಡ್ರಿ ಅಂದ್ಬಿಟ್ಟು ಅವರು ಅವ್ರಿಗೆ ಆ ಕಷ್ಟ ಗೊತ್ತಿರೋದ್ರಿಂದ ಕಳಿಸ್ಬಿಡ್ತಾರೆ. ಬೆಂಗಳೂರಲ್ಲಿ ಹೋಗಿ ನಮಗೆ ಅಯ್ಯೋ ಬೇಜಾರಾಗ್ಬಿಡುತ್ತೆ. ಇವಾಗ ಏನಪ್ಪ ಅಂದರೆ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಓಡಾಡಿದಂಥ ಜಾಗ, ತೋಟಗಳು, ಮನೆಗಳು ನಮ್ಮನ್ನು ತುಂಬ ಮಿಸ್ ಮಾಡ್ಕೋತಿರ್ತವೆ. ಅವು ಹೇಳ್ಕೊಳ್ಳಲ್ಲ ಅಷ್ಟೇ. ನಾವು ಬಂದು ಇವನ್ನೆಲ್ಲ ನೋಡಿಕೊಂಡು ಅಚ್ಚುಕಟ್ಟಾಗಿ ಮಾಡಿಕೊಂಡು ಆರಾಮಾಗಿರ್ಬೋದು. ಮುಂದೆ ಯಾರೋ ಹೇಳ್ತಿರು, ಮುಂದೆ ಯಾರು 1 ಎಕರೆ ಜಮೀನು ಮಡಗಿರ್ತಾನೆ ರೈತ, ಅವನೇ ಕಿಂಗು ಅಂತ ಎಲ್ಲರೂ ಹೇಳ್ತಾರಪ್ಪ. ರೈತರು ಫ್ಯಾಮಿಲಿ ಹುಡ್ಗ ಬೇಕು, ಹಳ್ಳಿ ಜೀವನ ಬೆಟರ್ ಅಂತ. ಬಟ್ಟು ಹಳ್ಳಿ ಜೀವನ ಬೆಟರು, ನೆಮ್ಮದಿ. ಆದರೆ ಅದರಲ್ಲಿ ಏನು ಸಂಪಾದನೆ ನೋಡೋಕ್ಕಾಗಲ್ಲ. ಬೆಂಗಳೂರಲ್ಲೇ ಅದು ಇದು ಸಂಪಾದನೆ ನೋಡ್ಬಿಟ್ಟು ಎಲ್ಲ ಅಲ್ಲಿಗೆ ಹೋಗಿ ಸೇರ್ಕೊತಾರೆ. ಸಂಪಾದನೆ ಮುಖ್ಯ, ಅದು ಇದು ಎಲ್ಲ ಕೇಳ್ತಾರೆ. ನಾನು ಏನು ಹೇಳೋದಪ್ಪ ಅಂದರೆ, ಇಂಥ ಹಬ್ಬ ಹರಿದಿನಗಳಲ್ಲಿ ಬಂದು ಹಳ್ಳಿಗಳಲ್ಲಿ ಆ ಹಬ್ಬದ್ದು ಜೊತೆ ಬೆರಿಬೇಕು. ಆ ಸಂತೋಷ ಎಂಜಾಯ್ ಮಾಡೋದಿದೆಯಲ್ಲ, ಆ ಮಜಾನೇ ಬೇರೆ. ನೋಡಿ, ನಾವು ನಮ್ಮ ಮಕ್ಳಿಗಂತೂ ನಮ್ಮಪ್ಪ ರೈತ ಅಂತ ಹೇಳ್ಕೊಳ್ಳೋ ಅವಕಾಶಗಳನ್ನೇ ಕೊಡ್ತಾಯಿಲ್ಲ. ಮುಂದೆ ಒಂದಿನ ಬೆಂಗಳೂರಲ್ಲಿ ಜೀವನ ಕಟ್ಕೊಳ್ಳೋ ನೆಪದಲ್ಲಿ ಬೆಂಗಳೂರಲ್ಲೇ ಅದನ್ನು ಬದುಕನ್ನು ಕಟ್ಕೊಳ್ಳೋ ನೆಪದಲ್ಲಿ ಬಂದು ಬೆಂಗಳೂರಿಗೆ ಬದುಕನ್ನೇ, ನಮ್ಮ ಬದುಕನ್ನೇ ಫುಲ್ಲು ಬೆಂಗಳೂರಿಗೆ ಮುಡಿಪಾಗಿಡ್ಬೇಡಿ. ನಮ್ಮ ಹಳ್ಳಿಗೂ ಬನ್ನಿ.
ಅಟ್ಲೀಸ್ಟ್ ನಮ್ಮ ಮಕ್ಳಿಗಾದರೂ ನಮ್ಮಪ್ಪ ರೈತ ಅಂತ ಹೇಳ್ಕೊಳ್ಳೋ ಅವಕಾಶನಾದ್ರು ಕೊಡಬೇಕು, ಮಾಡಿಕೊಡ್ಬೇಕು. ಕೊನೆ ಕ್ಷಣದಲ್ಲಾದರೂ ಮಾಡಿಕೊಡೋ ಕೆಲಸ ಮಾಡಬೇಕು. ನೋಡಿ, ನಾವು ದೇವರಾಗ್ಬೋದು. ನೋಡಿ, ಈಗ ತಂದೆ ತಾಯಿನ, ಡಾಕ್ಟ್ರನ್ನ, ರೈತನ ಎಲ್ಲ ಎಲ್ಲ ರೈತರನ್ನ ಎಲ್ಲರೂ ದೇವರು ಅಂತಾರೆ. ನೋಡಿ, ನಮ್ಮ ಸಾಮಾನ್ಯ ಜನನ ಯಾರೂ ದೇವರು ಅನ್ನಲ್ಲ. ನಮಗೊಂದು ಅವಕಾಶ ಇದೆ, ತಂದೆ ತಾಯಿ ಆಗೋಕ್ಕೆ ಇನ್ನೂ ಮದುವೆ ಆಗಿಲ್ಲ. ಅಟ್ಲೀಸ್ಟ್ ರೈತರಾಗಿದ್ದರೆ ನಮ್ಮನ್ನು ದೇವರು ಅಂತಾರೆ. ಬನ್ನಿ, ಎಲ್ಲರೂ ದೇವರಾಗೋಣ. ಒಂದು ಉಜ್ವಲ ಭವಿಷ್ಯ ಕಟ್ಟೋದು ಒಂದು ಜನತೆ, ಅದು ಹುಡುಗರಿಂದ ಸಾಧ್ಯ. ಅವ್ರು ಗದ್ದೆಲಿ ಹಾಕೊಂಡು ಗೇಮಿಗೆ ಗೇಸಿದ್ರೇ ಒಂದು ಮಜಾ ಬರೋದು. ಇದೆಲ್ಲ ಬೆಂಗಳೂರು ಓಕೆ, ಒಂಥರ ಜೀವನ ಕಟ್ಕೊಳ್ಳೋಕ್ಕೆ. ಅದು ಬೆಂಗಳೂರಲ್ಲಿ ಇರೋ ಕಷ್ಟಗಳು, ಅವರು ಬದುಕ್ತಿರೋ ಕಷ್ಟಗಳನ್ನ ಕೇಳಿಬಿಟ್ರೆ ತುಂಬ ಬೇಜಾರಾಗುತ್ತೆ. ಮತ್ತು ಫ್ರೆಂಡ್ಸ್, ಸಿಗೋಣ ಬನ್ನಿ. ಆದಷ್ಟು ಹಬ್ಬಗಳನ್ನಾದರೂ ಹಳ್ಳಿಗಳಲ್ಲಿ, ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಹೋಗಿ ಆಚರಣೆ ಮಾಡಿ. ಆ್ಯಂಡ್ ಮಕರ ಸಂಕ್ರಾಂತಿ ಇದೆಯಾ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬಾಯ್ ಬಾಯ್.